Hi friends, welcome back to my channel Sridevi Gowda YouTube channel. ನಮ್ಮೂರಲ್ಲಿ, ನಮ್ಮ ಈ ತುಮಕೂರು ಜಿಲ್ಲೆ ಶಿರಾ ತಾಲೂಕು ಹೊನ್ನೇನಹಳ್ಳಿ ಅಂತೇಳಿ ಈ ಹಳ್ಳಿಯಲ್ಲಿ ಈ ಸೈಡು ಮಳೆ ಅಂತಂದ್ರೇ ಬರ ಆಗಿಬಿಟ್ಟಿದೆ. ಗಾಳಿ ಮಳೆಗೆ ಕಮ್ಮಿ ಆಗಿಬಿಟ್ಟಿದೆ. ಒಂದು ದಿನ ಇದು ದುಡ್ಡು ಕೊಟ್ಟು ಕೊಂಡ್ಕೊಳ್ಳೋ ಲೆವೆಲಿಗೆ ಹೋಗೋ ರೇಂಜಿಗೆ ಅಷ್ಟು ಧಗೆ ಇತ್ತು. ಇದು ದುಡ್ಡು ಕೊಟ್ಟರು ಕೂಡ ಸಿಗೋದಿಲ್ಲ, ಅದು ಪ್ರಕೃತಿ ನಿಯಮ. ಬಟ್ ಆ ರೇಂಜಿಗೆ ಗಾಳಿ ಇರ್ತಿರಲಿಲ್ಲ, ಮಳೆ ಇರ್ತಿರಲಿಲ್ಲ. ಇದೇನೋ ಅಪರೂಪದ ಒಂದು ಗಾಳಿ ಸ್ಫೋಟಕ ಥರ ಎಷ್ಟು ಹೆಂಗೆ ಬೀಸ್ತಾ ಇದೆ ನೋಡಿ. ಯಪ್ಪ, ಮನೆ ತುಂಬ ಧೂಳು ತುಂಬ್ಕೊಂಬಿಡ್ತು ನಮ್ಮ ಮನೇಲಿ. ಈ ದರಿದ್ರ ಗಾಳಿ ಅನ್ನಿಸ್ಬಿಡ್ತು. ಆ ಥರ ರೋಡಲ್ಲಿರೋ ಧೂಳೆಲ್ಲ ಬಂದು ನಮ್ಮ ಮನೇಲೇ ಕೂತ್ಕೊಂಡ್ಬಿಡ್ತು. ಬಂದು ಪಾತ್ರೆ ಪಡಗ ಐಟಮ್ಸ್ ಮನೆ ಸಾಮಾನು ಏನಿದ್ರು ಗಾಡಿ ಮೇಲೆ ಮನೆ ಮೇಲೆಲ್ಲ ಕೂತ್ಕೊಂಡ್ಬಿಡ್ತು. ಆ ಥರ ಏನೋ ಆಗಲಿ ಹೋಗಲಿ, ಒಟ್ಟಿನಲ್ಲಿ ಮಳೆ ಬಂತಲ್ಲ, ಅದು ಒಂದು ಖುಷಿ ಅಂತ ಅನಿಸುತ್ತೆ. ಅಷ್ಟು ಅದು ಊರಲ್ಲಿರೋ ಧೂಳು ಗಲೀಜು ಎಲ್ಲ ಬಂದು ಸೇರ್ಕಂತು. ಆದರೆ ಅಪರೂಪದ ಗಾಳಿ, ಅಪರೂಪದ ಮಳೆ, ಏನೇ ಇರಲಿ ಅಪರೂಪಕ್ಕೆ ಬಂದಿದ್ದು ಅದೊಂದು ಖುಷಿ ಅಷ್ಟೇ. ಅದು ನಾವು ಕ್ಲೀನ್ ಮಾಡ್ಕೊಳೋದು ಏನಿದೆ ಅದನ್ನು ನಾನು ಮಾಡ್ಕೊತೀನಿ. ಎಂಥ ಗಾಳಿ ಅಂತಂದರೆ ಮನುಷ್ಯನೇ ಹೊತ್ಕೊಂಡು ಹೋಗೋಂಥ ಗಾಳಿ ಬಂದುಬಿಟ್ಟಿತ್ತು. ನೋಡೋಕ್ಕಾಗ್ತಿರ್ಲಿಲ್ಲ ಹೊರಗಡೆ. ಒಂದು ಆ ವೀಡಿಯೋ ಮಾಡೋದಕ್ಕೋಸ್ಕರನೇ, ನಾನು ನಿಮಗೆ ತೋರ್ಸೋದಕ್ಕೋಸ್ಕರನೇ ಹೊರಗಡೆ ಹೋದೆ. ನಾನು ಕೂಡ ಸ್ವಲ್ಪ ಮುಂದೆ ಹೋಗ್ಬಿಟ್ಟಿದ್ರೆ ಹಾರ್ಕೊಂಡೇ ಹೋಗ್ತಾ ಇದ್ನೇನೋ, ಅಷ್ಟು ಜೋರಾಗಿ ಬೀಸ್ತಾ ಇತ್ತು ಗಾಳಿ. ನೀವು ನೋಡ್ಬೋದು, ಒಬ್ಬರೇ ಒಬ್ಬರು ರೋಡಲ್ಲೂ ಕೂಡ ಯಾರೂ ಇಲ್ಲ, ಅಂಥ ಗಾಳಿ ಬೀಸ್ತಾ ಇತ್ತು. ಕಣ್ಣು ಮೂಗು ಬಾಯಿ ಎಲ್ಲ ಕಡೆಗೂ ಹೋಗ್ಬಿಡ್ತು ಧೂಳು ಗಾಳಿ ಎಲ್ಲ. ನಾನು ನಿಮಗೆ ತೋರಿಸ್ಬೇಕು ಅಂತಲೇ ನಾನು ವೀಡಿಯೋ ಮಾಡೋದಕ್ಕೋಸ್ಕರ ಹೊರಗಡೆ ಬಂದು ನಿಂತ್ಕೊಂಡು ವೀಡಿಯೋ ಮಾಡ್ಕೊಂಡೆ, ಒಂದು ಕ್ಲಿಪ್ಪಿಂಗ್ ತಗೊಂಡಿದ್ದು. ಎಂಥ ಗಾಳಿ ನೀವೇ ನೋಡಿ. ನಿಮ್ಮೂರ ಕಡೆಗೆ ಹೆಂಗೆ ಮಳೆ ಗಾಳಿ ಎಲ್ಲ ಬರ್ತಾ ಇದೆಯಾ, ಚೆನ್ನಾಗಿದೆಯಾ? ಇಲ್ಲಂತೂ ಮಳೆಯನ್ನು ಸುಳುವೇ ಇಲ್ಲ ಅಂತ ಕೆಟ್ಟ ಬಿಸಿಲು. ಒಂದು ವೀಡಿಯೋದಲ್ಲಿ ಕಳಿಸಿದ್ದೀನಿ ನೋಡಿ, ಮಾಡಿದ್ದೀನಿ ನಾನು ಹಿಂದಿನ ವೀಡಿಯೋದಲ್ಲಿ. ಭೂಮಿ ಅನ್ನೋದಕ್ಕೆ ಸೂರ್ಯ ನೋಡಿದಷ್ಟು ನಮಗೆ ಭೂಮಿ ಬೆಳಕು ಎಲ್ಲ ಆ ಥರ ಕಾಣೋದು. ಮಧ್ಯಾಹ್ನ ಟೈಮು ಕೆಂಡಮಂಡಲವಾಗಿ ಕಾಣ್ತಿತ್ತು. ಅದನ್ನು ನೋಡೇ ಸಾಕಾಗ್ತಿತ್ತು. ನಾವು ಒಳಗಿದ್ರೂ ಧಗೆ, ಹೊರಗೆ ಹೋದ್ರೂ ಧಗೆ ಅನ್ನೋ ಥರ ಇತ್ತು. ಅಷ್ಟು ಕಣ್ಣುರಿನೇ ಬರ್ತಿತ್ತು, ಆ ಥರ ಕೆಂಡಮಂಡಲವಾಗಿತ್ತು. ಇದು ಅಪರೂಪದ ಗಾಳಿ, ನಮಗೆ ಖುಷಿ ಆಯಿತು. ಸ್ವಲ್ಪ ಲೈಟಾಗಿ ಮಳೆ ಬಂತು, ಅದು ಖುಷಿನೇ ಆಯಿತು. ಮನೆ ಸಾಮಾನು ಐಟಮ್ಸ್ ಅವೆಲ್ಲ ನಾವು ತೊಳ್ಕೊಬೋದು ನೀರಲ್ಲಿ, ಅವೇನೋ ಇದಾಗಲ್ಲ. ಅದು ಭೂಮಿಗೆ ಮಳೆ ಬೇಕಲ್ವ, ಮನುಷ್ಯನಿಗೆ ನೀರು ಅಷ್ಟೇ ಮುಖ್ಯ. ಈ ಥರ ಬಿಸಿಲೇ ಹೆಚ್ಚಾಗ್ಬಿಟ್ಟು ಮಳೆ ಲಿಮಿಟ್ ಇಲ್ದಂಗೆ ಮಳೆನೇ ಬರದೇ ಇದ್ದರೆ, ಗಾಳಿ ಮಳೆ ಇಲ್ದಿದ್ರೆ ಹೆಂಗಿರೋಕ್ಕಾಗುತ್ತೆ ಅಲ್ವಾ? ಹೇಗಿದೆ ನೋಡಿ ಈ ಲೈಟಾಗಿ ಬಂದಿರೋ ನಮ್ಮ ಊರಿನ ಸೈಡಲ್ಲಿ ಮಳೆ ಗಾಳಿ. ಅಂಥ ಮಳೆನೂ ಏನಿಲ್ಲ, ಸುಮಾರಕ್ಕೆ ನೆಲಕ್ಕೆ ನೀರು ಹಾಕ್ತೀವಲ್ವ ನಾವು ಬಾಗಿಲು ತೊಳೆದು, ಆ ರೇಂಜಲ್ಲಿ ಬಂದಿದೆ ಅಷ್ಟೇ. ಬಾಗಿಲು ತೊಳೆದು ನಾವು ಬಾಗಿಲಿಗೆ ನೀರು ಹಾಕ್ಬಿಟ್ಟು ರಂಗೋಲಿ ಬಿಡ್ತೀವಲ್ವ, ಆ ರೇಂಜಲ್ಲಿ ಬಂದಿದೆ ಮಳೆ ಅಷ್ಟೇ.
ಹಾಯ್ ಫ್ರೆಂಡ್ಸ್, ನಮ್ಮೂರ್ ಕಡೆ ಮಳೆನೇ ಬಂದಿರಲಿಲ್ಲ, ತುಂಬಾ ದಿನ ಆಗ್ಬಿಟ್ಟಿತ್ತು. ಇವಾಗ ಎಷ್ಟು ಜೋರಾಗಿ ಬರ್ತಾ ಇದೆ ಮಳೆ ಅಂದ್ರೆ ಅಸಾಧ್ಯ ಮಳೆ ಬರ್ತಾ ಇದೆ. ತುಂಬಾ ಧಗೆ ಸೆಕೆ ಒದ್ದಾಡ್ತಾ ಇದ್ವಿ. ಅಬ್ಬಾ, ಹೊರಗೆ ಹೋದ್ರು ಸೆಕೆ, ಒಳಗ್ ಬಂದ್ರು ಸೆಕೆ. ಇವಾಗ ಸಖತ್ತಾಗಿ ಮಳೆ ಬರ್ತಾ ಇದೆ.
ಓಕೆ ಫ್ರೆಂಡ್ಸ್, ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ ಅಂತ ಹೇಳ್ತಾ ನಾನು ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಮತ್ತೆ ನಾನು ಮುಂದಿನ ವ್ಲಾಗಲ್ಲಿ ಸಿಗ್ತೀನಿ. Okay, bye. Thank you for watching.